ಅವ್ರು ವಿಡಿಯೋ ಕಳಿಸ್ರಿ ಅಂತ ನಾವು.
ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ.
ಕುಮಾರಣ್ಣ ಹೆಂಗ?
ನಾಗಮೋಹನ್ ದಾಸ್ ವರದಿಗೆ, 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 ನಾಗಮೋಹನ್ ದಾಸ್ ವರದಿಗೆ.
ಮತ್ರಿ ಪ್ರಶಾಂತ್ ಅವ್ರ.
ಬೇಕೇ ಬೇಕು, ಬೇಕೇ ಬೇಕು. ನಾಗಮೋಹನ್ ದಾಸ್ ವರದಿಗೆ.
ನಾಗಮೋಹನ್ ದಾಸ್ ವರದಿಗೆ, ನಾಗಮೋಹನ್ ದಾಸ್ ವರದಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಜೈ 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 ಭೀಮ್! ಜೈ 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 ಭೀಮ್! ನಾಗಮೋಹನ್ ದಾಸ್ ವರದಿಗೆ, ನಾಗಮೋಹನ್ ದಾಸ್ ವರದಿಗೆ, ನಾಗಮೋಹನ್ ದಾಸ್ ವರದಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನಾಗಮೋಹನ್ ದಾಸ್ ವರದಿಗೆ, ನಾಗಮೋಹನ್ ದಾಸ್ ವರದಿಗೆ. ಅನ್ಯಾಯ, ಅನ್ಯಾಯ, ಅನ್ಯಾಯ. ನಾಗಮೋಹನ್ ದಾಸ್ ವರದಿಗೆ, ನಾಗಮೋಹನ್ ದಾಸ್ ವರದಿಗೆ, ನಾಗಮೋಹನ್ ದಾಸ್ ವರದಿಗೆ, ನಾಗಮೋಹನ್ ದಾಸ್ ವರದಿಗೆ.
ಕುಮಾರನ ಹೆಂಗ?
ನಾಗಮೋಹನ್ ದಾಸ್ ವರದಿಗೆ, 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 ನಾಗಮೋಹನ್ ದಾಸ್ ವರದಿಗೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವರಿಗೆ, ನಾಗಮೋಹನ್ ದಾಸ್ ಇವರಿಗೆ, ನಾಗಮೋಹನ್ ದಾಸ್ ವರದಿ ಇವರಿಗೆ, ನಾಗಮೋಹನ್ ದಾಸ್ ವರದಿ ಇವರಿಗೆ. ಜೈ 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 ಭೀಮ್! ಜೈ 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 ಭೀಮ್! ಜೈ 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 ಭೀಮ್! ಅನ್ಯಾಯ, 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 ಅನ್ಯಾಯ. ಜೈ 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 ಭೀಮ್! ಅನ್ಯಾಯ, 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 ಅನ್ಯಾಯ.
ಮಾಡ್ತಾ ಇದ್ದೇವೆ. ಈ ಪ್ರತಿಭಟನೆಯನ್ನು ನಾವು ಚಿಕ್ಕೋಡಿಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯಿಂದ ನಿರ್ಗಮಿಸಿ ಮಾನ್ಯ ತಹಶೀಲ್ದಾರ್ ಕಚೇರಿಗೆ ಬಂದು ಈ ಮನವಿಯನ್ನು ಅರ್ಪಿಸ್ತಾ ಇದ್ದೇವೆ. ಈ ಮನವಿ ಅರ್ಪಿಸುವ ಪೂರ್ವದಲ್ಲಿ ನಾಗಮೋಹನ್ ದಾಸ್ ವರದಿಯ ವಿಸ್ತರಣೆಯನ್ನು ನಮ್ಮ ಹಿರಿಯರು ಹಾಗೂ ದಲಿತ ಮುಖಂಡರಾದ ರಾವಸಾಬ್ ಫಕೀರಿ ಅವರು ಇದನ್ನು ಉದ್ದೇಶಿಸಿ ಒಂದೆರಡು ಮಾತು ಮಾತಾಡ್ಬೇಕಂತ ಅವರಲ್ಲಿ ನಾನು ಕೇಳ್ಕೊಳ್ತೇನೆ.
ಎಲ್ಲರಿಗೂ ಜೈ ಭೀಮ್ ವಂದನೆಗಳು. ತಾವೆಲ್ಲರೂ ತಮ್ಮ ಅಮೂಲ್ಯವಾದ ವೇಳೆಯನ್ನ ಬಿಟ್ಟು ಇವತ್ತು ಏನೋ ಒಂದು ಗೌರವಾನ್ವಿತ ನಾಗಮೋಹನ್ ದಾಸ್ ಅವರ ವರದಿಯನ್ನ ತಿರಸ್ಕರಿಸಿಗೋಸ್ಕರ ತಾವೆಲ್ಲರೂ ಈ ಒಂದು ಪ್ರತಿಭಟನೆಗೆ ಹಾಜರಾಗಿದ್ದಕ್ಕಾಗಿ ತಮ್ಮೆಲ್ಲರಿಗೆ ಸ್ವಾಗತವನ್ನು ಕೊಡುತ್ತೇನೆ. ಇವತ್ತು ಈ ಏನೋ ಒಂದು ಒಳ ಮೀಸಲಾತಿ ಉದ್ದೇಶ ಏನಂದ್ರೆ, ಈ ಒಳ ಮೀಸಲಾತಿಯಿಂದ ಪ್ರತಿಯೊಬ್ಬರಿಗೆ, ಶೋಷಿತ ವರ್ಗದವರಿಗೆ ನ್ಯಾಯ ದೊರಕಿಸಬೇಕು, ನ್ಯಾಯವನ್ನು ಸಿಗಬೇಕಂತ ತಿಳ್ಕೊಂಡು ಈ ನಾಗಮೋಹನ ದಾಸನ್ನ ಇವರ ಒಂದು ಕಮಿಷನ್ ಅನ್ನು ನೇಮಿಸಿದ್ರು ಸರ್ಕಾರದವರು. ಆದ್ರೆ ಇದರ ಉದ್ದೇಶ ಏನು ಅಂತಂದ್ರೆ, ಯಾರು ಸಾವಿರಾರು ವರ್ಷಗಳಿಂದ ಶೋಷಣೆಗೆ ಒಳಗಾಗಿದ್ರು, ಯಾರು ಸಾವಿರಾರು ವರ್ಷಗಳಿಂದ ಊರು ಹೊರಗಡೆ ಇದ್ರು, ಯಾರು ಸಾವಿರಾರು ವರ್ಷಗಳಿಂದ ತಮ್ಮ ನೆರಳನ್ನ ತಾವೇ ಅದನ್ನ ಮುಟ್ಸ್ಕೊಳ್ಬಾರ್ದು ಅಂತ ಈ ರೀತಿ ಇತ್ತು. ಅಂದ್ರೆ ಅಂತ ಒಂದು ಶೋಷಣೆಗೆ ಒಳಗಾಗಿರ್ತಕ್ಕಂಥ ಜನರಿಗೆ ನ್ಯಾಯ ದೊರಕಿಸಬೇಕು, ಅಂತ ಒಂದು ವ್ಯಕ್ತಿಗಳಿಗೆ, ಕಟ್ಟ ಕಡೆಯ ವ್ಯಕ್ತಿಗಳಿಗೆ ಅದು ನ್ಯಾಯ ದೊರಕಿಸಿಕೊಡ್ಬೇಕಂತ ಹೇಳುದು ನಾಗಮೋಹನ್ ದಾಸ್ ವರದಿ, ನಾಗಮೋಹನ್ ದಾಸ್ ಕಮಿಷನ್ ಅನ್ನು ನೇಮಿಸಿದ್ರು. ಆದ್ರೆ ಇದನ್ನ ಈ ವರದಿಯನ್ನು ಇವತ್ತು ನಾವು ಅಭ್ಯಾಸ ಮಾಡಿದಾಗ, ಈ ವರದಿಯನ್ನು ನೋಡಿದಾಗ ಸಂಪೂರ್ಣವಾಗಿ ವಿಫಲವಾಗಿದೆ. ಕಾರಣ, ಆಗಸ್ಟ್ 15, 20ರಂದು 3 ತಿಂಗಳಲ್ಲಿ ಇದು ಅವಧಿ ಕೊಟ್ಟಿದ್ರು. ಇದಕ್ಕೆ ಈ ಒಂದು ವಿಶ್ಲೇಷಣೆ ಮಾಡಲಿಕ್ಕೆ, ಒಂದು ಸರ್ವೆ ಮಾಡಲಿಕ್ಕೆ 3 ತಿಂಗಳ ಅವಕಾಶ ಕೊಟ್ಟಿದ್ರು. ಈ 3 ತಿಂಗಳಲ್ಲಿ ಇಡೀ ಒಂದು ಸಮುದಾಯನ, ಇಡೀ ಕರ್ನಾಟಕದ ಏನೋ ಒಂದು ಅಸ್ಪೃಶ್ಯರಲ್ಲ, ಇವರ ಒಂದು ಸರ್ವೆ ಮಾಡಲಿಕ್ಕೆ ಆಗದ ಕೆಲಸ. ಹೀಗಾಗಿ ಅಲ್ಲಿ ಆಗಿರ್ತಕ್ಕಂತಹ ಒಂದು ಹಿನ್ನಡೆ ಏನಂದ್ರೆ, ಇವಾಗ ಅಲ್ಲಿ ಎಲ್ಲೋ ಕುತ್ಕೊಂಡು ಅದನ್ನ ಸರ್ವೆ ಮಾಡಿದ್ದು. ಮುಖ್ಯವಾಗಿ ನಾವು ಸರ್ವೆ
ರಚನೆಯನ್ನು ಮಾಡಿದ್ರು. ಆ ರಚನೆಯಲ್ಲಿ ಒಳ ಮೀಸಲಾತಿ ಕಡ್ಡಾಯವಾಗಿ ಕೊಡಲೇಬೇಕಂತ ಸುಪ್ರೀಂ ಕೋರ್ಟ್ ಗೈಡೆನ್ಸ್ ಪ್ರಕಾರ ಈ ವರದಿಯನ್ನು ತಯಾರಿಸಿದ್ರು. ಆದರೆ ಈ ವರದಿ ತಯಾರಿಸುವಾಗ ಅತ್ಯಂತ ತಾರಾತುರಿಯಲ್ಲಿ ಸರಿಯಾದ ಸಮೀಕ್ಷೆಯನ್ನು ಮಾಡದೆ ಕೇವಲ 3 ತಿಂಗಳಿನಲ್ಲಿನೇ ಒಂದು ವರದಿಯನ್ನು ಸಲ್ಲಿಸುವಂತ ಮನೋಗತಿ ಈ ಸರ್ಕಾರಕ್ಕೆ ಯಾಕಿತ್ತು ಅನ್ನೋದ್ರ ಬಗ್ಗೆ ಸ್ಪಷ್ಟೀಕರಣ ಗೊತ್ತಾಗಲಿಲ್ಲ. ಅಲ್ಲದೆ ಈ ಒಂದು ಸಮೀಕ್ಷೆಯಲ್ಲಿ ಏನ್ ನ್ಯೂನ್ಯತೆ ಆಗಿದಾವ, ನಮ್ಮ ಎಡಬಲವನ್ನು ಮಾಡಿ ಮತ್ತು ಅದರಲ್ಲಿಯೂ ಕೂಡ ಅನ್ಟಚಬಲ್ ಜನ, ಅಂದ್ರೆ ಈಗೇನು ತಮ್ಮ ಸ್ವಾರ್ಥಕ್ಕಾಗಿ ಸರ್ಕಾರಗಳು ವಿವಿಧ ಜಾತಿಗಳನ್ನು ರಿಸರ್ವೇಶನ್ದಲ್ಲಿ ಸೇರಿಸಿದ್ರು, ಅವು ವೈಜ್ಞಾನಿಕವಾಗಿ ನಮ್ಮ ಸಂವಿಧಾನದಲ್ಲಿ ಅಳವಡಿಕೆ ಆಗಲ್ಲದೆ ಇದ್ದಂತ ಜಾತಿಗಳನ್ನು ಕೂಡ ರಿಸರ್ವೇಶನ್ ಕೋಟಾದಲ್ಲಿ ಕೊಟ್ಟರು. ಇದರಿಂದ ಅವರೆಲ್ಲ ಸೇರ್ಪಡೆ ಆಗೋದ್ರಿಂದ ಮೂಲ ಅಸ್ಪೃಶ್ಯರಿಗೆ ಒಂದು ಅನ್ಯಾಯ ಆಗಿದೆ. ಆ ಕಾರಣ ಆ ಅನ್ಯಾಯವನ್ನು ನಾಗಮೋಹನ್ ದಾಸ್ ಆಯೋಗದ ವರದಿಯನ್ನೇ ನಾವು ಇವತ್ತಿಲ್ಲಿ ಸುಟ್ಟು ಒಂದು ಪ್ರತಿಭಟನೆ ಮಾಡಬೇಕಿತ್ತು. ಆದ್ರೆ ನಾವೆಲ್ಲ ಶಾಂತಚಿತ್ತರು, ಸಂವಿಧಾನವನ್ನು ಗೌರವಿಸುವಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರಕ್ತದ ಕುಡಿಗಳು. ನಾವು ಯಾವುದೇ ರೀತಿಯ ಸಂವಿಧಾನವನ್ನು ಕೈಯಲ್ಲಿ ತೆಗೆದುಕೊಳ್ಳದೆ ನಮ್ಮ ಹಕ್ಕಿಗಾಗಿ ನಾವು ಶಾಂತ ರೀತಿಯಾಗಿ ಹೋರಾಟ ಮಾಡ್ತೇವೆ. ಬಟ್ ಇದನ್ನು ಸರ್ಕಾರ ನಮ್ಮ ವೀಕ್ ಪಾಯಿಂಟ್ ಅಂತ ತಿಳ್ಕೋಬಾರ್ದು. ಒಂದು ವೇಳೆ ಆಕಸ್ಮಿಕವಾಗಿ ಇದನ್ನು ನೀವು ಅಂಗೀಕಾರ ಮಾಡೋದೇ ಆದ್ರೆ ಇಲ್ಲಿ ಸಂವಿಧಾನವನ್ನು ಕೂಡ ನಾವು ವಿಧಾನಸೌಧವನ್ನು ಮುತ್ತಿಗೆ ಹಾಕಲು ಕೂಡ ಹಿಂಸರೋದಿಲ್ಲ ಅಂತ ಈ ಸಂದರ್ಭದಲ್ಲಿ ನನ್ನ ಮಾತನ್ನು ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೀನಿ.
ನಾಗಮೋಹನ್ ದಾಸ್ ವರದಿಯನ್ನು ಏನೋ ಸರ್ಕಾರಕ್ಕೆ ಸಲ್ಲಿಕೆ ಮಾಡಿದಾರಲ್ಲ, ಆ ನಾಗಮೋಹನ್ ದಾಸ್ ವರದಿ ಏನೈತಪ್ಪ ಅಂದ್ರ ಪೂರಾ ಅವೈಜ್ಞಾನಿಕವಾಗೈತಿ. ಅದ್ರಲ್ಲಿ ಯಾವುದೂ ಖರೆ ಇಲ್ಲ. ಯಾಕಂದ್ರ ಹೊಲೆಯರು ಮತ್ತು ಹೊಲೆಯರು ಜಾತಿಗಳನ್ನ ಒಂದು ಉಪವಿಭಾಗಗಳಾಗಿ ಮಾಡಿ ಛಲವಾದಿಗಳನ್ನ ಬೇರ್ಪಡಿಸಿ, ಅದೇ ರೀತಿಯಾಗಿ ಬೆಂಗಳೂರು ಸೈಡ್ ಹೋದ್ರೆ ಪರಾಯ ಪರಾಯ ಅವರು ಈಕ್ವಲೆಂಟ್ ಎಲ್ಲ ಹೊಲೆಯರ್ ಬರುತ್ತೆ, ಮಹಾರ್ ಈಕ್ವಲೆಂಟ್ ಹೊಲೆಯರ್ ಬರ್ತಾರಲ್ಲ, ಅವನ್ನೆಲ್ಲ ವಿಂಗಡಣೆ ಮಾಡಿ ಒಂದು ದುರುದ್ದೇಶ ಪೂರ್ವಕವಾಗಿಯೇ ಈ ನಾಗಮೋಹನ್ ದಾಸ್ ಆಯೋಗದವ್ರು ಏನ್ ಮಾಡಿದಾರಪ್ಪ ಅಂದ್ರ ಛಲವಾದಿಗಳನ್ನ ಸಂಖ್ಯೆ ಕಡಿಮೆ ಮಾಡೋ ಸಂಬಂಧನ ದುರುದ್ದೇಶ ಪೂರ್ವಕವಾಗಿ ಈ ರೀತಿಯಾಗಿ ವಿಂಗಡಣೆ ಮಾಡಿದಾರಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಮ್ದೊಂದು ಎಚ್ಚರಿಕೆ ಅಂತ ಅನ್ಬೋದು, ಇಲ್ಲಾಂದ್ರೆ ಒಂದು ಸಲಹೆ ಸೂಚನೆ ಅಂತ ಅನ್ಬೋದು. ಯಾಕಂದ್ರೆ ನಿಮ್ಮ ಪರವಾಗಿ ಆಗಿರ್ಬೋದು, ನಿಮ್ಮ ಜೊತೆ ಯಾವತ್ತು ನಿಂತ್ಕೊಂಡಂತ ಒಂದು ಸಮಾಜದ ಅದು ಛಲವಾದಿಗಳು ನಿಂತ್ಕೊಂಡಾರ, ಅವ್ರು ಬಿಟ್ರೆ ಯಾರು ನಿಮ್ ಜೊತೆಯಾಗಿ ನಿಂತ್ಕೊಂಡಿಲ್ಲ. ಹಲವಾರು ಜನಗಳು ಬಂದ್ರೆ ಹಲವಾರು ಜನ ಬಿಟ್ಟು ನಿಮ್ಮನ್ನ ಹೋಗಿದಾರ, ರಾಜ್ಯ ಸರ್ಕಾರದಲ್ಲಿರುವಂತಹ ಪಕ್ಷವನ್ನು ಬಿಟ್ಟು ಹೋಗಿದಾರ. ನಿಮ್ ಪರವಾಗಿ ಸ್ಟ್ರಿಕ್ಟ್ಲಿ ಆಗಿ ನಿಂತ್ಕೊಂಡವರು, ಸ್ಟ್ರಿಕ್ಟ್ ಆಗಿ ನಿಂತ್ಕೊಂಡವರು ಛಲವಾದಿಗಳು ಮಾತ್ರ. ಈ ಆಯೋಗದ ವರದಿಯನ್ನು ಏನಾದ್ರೂ ನೀವು ಅಂಗೀಕಾರ ಮಾಡಿದ್ರೆ ಮುಂದಿನ ದಿನಮಾನಗಳಲ್ಲಿ ಛಲವಾದಿ ಮತ್ತು ಹೊಲೆಯ ಸಮಾಜದ ವಿರೋಧವನ್ನ ಕಟ್ಕೋಬೇಕಾಗತ್ತ, ಛಲವಾದಿ ಸಮಾಜದ ವಿರೋಧವನ್ನ ಕಟ್ಕೋಬೇಕಾಗತ್ತ. ಈ ವರದಿಯನ್ನ ಎಲ್ಲ ನಮ್ಮ ಹೊಲೆಯ ಛಲವಾದಿ ಸಮಾಜ ಏನೈತಪ್ಪ ಅಂದ್ರ ಸಾರಾಸಗಟವಾಗಿ ನಾವು ತಿರಸ್ಕರಿಸ್ತೇವಿ. ಅದೇ ರೀತಿಯಾಗಿ ನಮ್ಮ ಎಡಗೈಯ ಸಹೋದರರು ಕೂಡ ಏನ್ ಮಾಡ್ತಿದ್ರು ಅಂದ್ರೆ ಹಿಡ್ದಿನ ತನಕ ಏನ್ ಮಾಡ್ತಿದ್ರು ಅವ್ರ ನಮ್ಮ ಮೇಲೆ ಗುಬೆ ಕೂರಿಸ್ತಾ ಇದ್ರು. ಎಲ್ಲ ನಮ್ಮದ ಯಾವ್ದು ನೌಕರಿಗಳಲ್ಲಿ ಆಗಿರ್ಬೋದು, ಯಾವುದೇ ಇದ್ರಲ್ಲಿ ಆಗಿರ್ಬೋದು, ನಮ್ಮ ಹಕ್ಕುಗಳನ್ನ ಹೊಲೆಯರ ಕಸ್ಕೋಕತ್ತಾರ, ಛಲವಾದಿಗಳ ಕಸ್ಕೋಕತ್ತಾರ ಅಂತ ಹೇಳಿ ಅವ್ರು ಹೇಳ್ತಾ ಇದ್ರು. ಆದ್ರೆ ಅವರು ಈ ವರದಿಗಳನ್ನ ತೆಗೆದು ನೋಡಿದಾಗ ಗೊತ್ತಾಗತ್ತಪ್ಪ, ಈ ಅವರ ಹಾಗೂ ನಮ್ಮ ಪಾಲನ್ನ ಕಸ್ಕೋತಾರೆ ಅವರು, ಲಂಬಾಣಿಗಳು ಮತ್ತು ಬೋವಿಗಳು ಕಸ್ಕೋತಾ ಇದಾರ. ನಾವ್ ಯಾವಾಗ್ಲೂ ಅವ್ರ ಸಹೋದರರು ಅಂತ ನೋಡಿದೀವಿ, ಅವ್ರಿಗೆ ಯಾವಾಗ ನಾವು ಕೇಡ್ ಬಯಸಿಲ್ಲ. ಆದ್ರೆ ಅವರು ಮಾತ್ರ ಇದರಲ್ಲಿ ಮಾದಿಗರಿಗೆ ಜಾಸ್ತಿ ಪಾಲು ಸಿಗ್ಬೇಕಂತ ಹೇಳ್ತಾ ಇದಾರ. ಅದಕ್ಕೆ ರಾಜ್ಯ ಸರ್ಕಾರಕ್ಕೆ ಮತ್ತೊಂದು ಕೊನೆಯ ಸಂದೇಶ ಏನಪ್ಪಾ ಅಂದ್ರ, ಇನ್ನು ನೀವು ಹಲವಾರು ಬಾರಿ ಯೋಚನೆ ಮಾಡಿದ್ರು, ಹಲವಾರು ಬಾರಿ ಇದ ಮಾಡಿದ್ರು, ಬಲಗೈ ಸಮುದಾಯದವರು ಮಾತ್ರ ನಿಮ್ಮ ಪರವಾಗಿ ನಿಂತ್ಕೋತಾರ, ನಿಮ್ ಪರವಾಗಿ ಓಟ್ ಮಾಡಿದಾರ, ನಿಮ್ ಪರವಾಗಿ ನಿಂತ್ಕೊಂಡಿದಾರ, ಬೇರೆ ಯಾರು ನಿಂತ್ಕೊಂಡಿಲ್ಲ. ಇದನ್ನ ನೋಡ್ಕೊಂಡ್ಬಿಟ್ಟು ನೀವು ಮುಂದಿನ ಹೆಜ್ಜೆ ಇಡಬೇಕಂತ ಕೇಳ್ಕೊತಾ ಇದ್ದೀವಿ.